मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಮುಂಜಾನೆ ನಾವು ಒಂದು ಮುಖ್ಯವಾದ ವಿಷಯ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀವಿ. ಇವತ್ತು ಬಹುತೇಕ ಬೆಂಗಳೂರಿನ ಪತ್ರಿಕೆಗಳಲ್ಲಿ ಆ ಅಧಿಕಾರಿಗಳನ್ನ ಮತ್ತೆ ಸರ್ಕಾರಗಳನ್ನ ಒಂದು ಬಚಾವು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದಾರೆ. ಇದೊಂದು ಪತ್ರಿಕೋದ್ಯಮ ಅಂತ ಹೇಳಿ ಅಸಹ್ಯ ಆಗೋ ಮಟ್ಟಕ್ಕೆ ಇವತ್ತು ಪತ್ರಿಕೆಗಳು ಬರೀತಾ ಇದಾವೆ. ಅದರಲ್ಲೂ ಆ ಹಿಂದೂ ಅಂತ ಒಂದು ಪತ್ರಿಕೆ, ಹಿಂದೂ ಅಂತ ಹೇಳಿ ಒಂದು ಪತ್ರಿಕೆ, ಈ ಪತ್ರಿಕೆಯಲ್ಲಿ ಒಂದು ಏನು ಒಂದು ಸುದ್ದಿ ಬಂದಿದೆ ಅಂತಂದ್ರೆ, ಈ ಕಬ್ಬನ್ ಪಾರ್ಕ್ ಅಲ್ಲಿ ನೋ ಆರ್ಟ್ ಗ್ಯಾಲರಿ ಅಂತ ಬರೀತಾರೆ. No art no art complex inside Cubbon Park, horticulture department. It says there was never an official proposal about the construction of an art park. ಯಾವುದು ಅಧಿಕೃತ ಪ್ರಪೋಸಲೇ ಬಂದಿರಲಿಲ್ಲ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳಲ್ಲಿ ಮುಂದೆ ತೆರೆದಿದ್ದೀವಿ. ಅಂದ್ರೆ ಈ ಇವತ್ತಿನ ಇದನ್ನ ಚರಂಡಿ ಪತ್ರಿಕೋದ್ಯಮ ಅಂತ ಕರಿಬೇಕು. ಈ ಚರಂಡಿ ಪತ್ರಿಕೋದ್ಯಮ ಮತ್ತು ಈ ಚರಂಡಿ ಪತ್ರಿಕೋದ್ಯಮ ಚರಂಡಿಗಿಳಿಸಿದ ಕೀರ್ತಿ ಪತಾಕೆ ರಾಜಕಾರಣಿಗಳದ್ದು ಮತ್ತು ಅಧಿಕಾರಿಗಳದ್ದು. ಇವು ಹೇಗೆ ಮಟ್ಟಕ್ಕೆ ಈ ಪಬ್ಲಿಕ್ ಪ್ರಾಪರ್ಟಿಯನ್ನ, ಜನರ ಒಂದು ಉಸಿರು ತಾಣವನ್ನ ಹೇಗೆ ಇವರು ಅಧಿಕಾರಿಗಳು ರಾಜಕಾರಣಿಗಳು ಅದನ್ನ ಕಬ್ಜಾ ಮಾಡಕ್ ಮಾಡಿದ್ರು, ಆ ಕಬ್ಜಾ ಮಾಡೋದಕ್ಕೆ ಇಂಥ ಈ ಚರಂಡಿ ಪತ್ರಿಕೋದ್ಯಮ ಹೇಗೆ ಬೆಂಬಲವಾಗಿ ನಿಂತಿದೆ ಅಂತ ಹೇಳಿ ನಿಮ್ಗೆ ವಿವರಿಸ್ತಾ ಹೋಗ್ತೀವಿ. ಇದ್ರ ಜೊತೆಗೆ ನಮ್ ಜೊತೆ ಕಬ್ಬನ್ ಪಾರ್ಕ್ ಹೋರಾಟಕ್ಕೆ ಭಗೀರಥ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂತ ಕಬ್ಬನ್ ಪಾರ್ಕ್ ನಡಿಗೆದಾರರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂತ ವಕೀಲರು ಎಸ್ ಉಮೇಶ್ ನಮ್ ಜೊತೆ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಹಾ ಸರ್, ಈಗ ನಾನು ನಿಮ್ಗೆ ಹೇಳ್ದೆ, ಅದರಲ್ಲಿ ಎಸ್ಪೆಷಲಿ ಇವತ್ತಿನ ಎಲ್ಲಾ ಪತ್ರಿಕೆಗಳು ಜಾಲಾಡ್ರೆ ಆ ಎಂತದ್ದು ಹಿಂದೂ ಪತ್ರಿಕೆಯನ್ನ ನೋಡಿದ್ರೆ ರಕ್ತೆ ಆ ಏನಿದು ಈ ತರ ಬರೀತಾರೆ, ಹೀಗೆ ಈ ರೀತಿ ಒಂದು ಪತ್ರಿಕೋದ್ಯಮ ಇದೆಯಾ ಅಂತ ನಮ್ಗೆ ಅನ್ಸುತ್ತೆ. ತಾವು ನೋಡಿದ್ರ ಇದನ್ನ?
ಹಾ, ನೋಡ್ದೆ.
ಹಾ
ಯಾಕಂದ್ರೆ ನಮ್ಗೊಂದ್ಸರ ಇದಾಯ್ತು. ಯಾಕಂದ್ರೆ ಇವರು ಅವರು ಮಾಡಿರೋ ಇಷ್ಟು ಕದ್ದು ಮುಚ್ಚಿ ಒಳಗಡೆ ಮಾಡಿರೋದು ಇವಾಗ ಗೊತ್ತಿರ್ಲಿಲ್ಲ.
ಹ್ಮ್
ನಮ್ ಗಮನಕ್ಕೆ ಬಂದ್ಮೇಲೆ ನಾವೆಲ್ಲ ವಾಕರ್ ಅಸೋಸಿಯೇಷನ್ ಮೆಂಬರ್ಸ್ ಗಳೆಲ್ಲ ಹೋರಾಟ ಮಾಡ್ಕೊಂಡ್ ಬಂದಿದೀವಿ.
ಹ್ಮ್
ಇವ್ರನ್ನ ಇವ್ರೇನಂದ್ರೆ ನಮ್ಮ ವಾಕರ್ ಅಸೋಸಿಯೇಷನ್ ಕೇಳಿಲ್ಲ ಈ ಪತ್ರಿಕೆಯಲ್ಲಿ. ಇವತ್ ನೋಡ್ದೆ ನಮ್ಮ ಪತ್ರಿಕೆಯಲ್ಲಿ, ಹಿಂದೂ ಪೇಪರ್, ನಮ್ಮ ವಾಕರ್ ಅಸೋಸಿಯೇಷನ್ ಹೋರಾಟದವ್ರನ್ನೇ ಮರ್ತ್ ಬಿಡ್ತಾರೆ.
ಹ್ಮ್ ನೀವು ಪ್ರೆಸ್ ಮೀಟ್ ನೀವು ಮಾಡಿದ ಪ್ರೆಸ್ ಮೀಟ್ ಬಂದಿಲ್ಲ, ಆದ್ರೆ ಅಧಿಕಾರಿಗಳ ಒಂದು ಸ್ಪಷ್ಟನೆ ಬರುತ್ತೆ. ಅಂದ್ರೆ ಅಂದ್ರೆ ರೋಗಿ ರೋಗನೇ ಗೊತ್ತಿಲ್ಲ, ಔಷಧಿ ಹೆಂಗ್ ಕೊಡ್ತಿರ್ರಿ?
ಹೌದೌದು, ಇವರು ಅಧಿಕಾರಿಗಳಿಗೆ ಪರವಾಗಿದ್ದಾರೆ ಅಂತ ಕಾಣುತ್ತೆ ಕೆಲವರು ಮಾಧ್ಯಮರು.
ಹಾ ಹಾ ಹಾ
ನಾವು ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿದೀವಿ, ಯಾವ್ದು ಪರವಾಗಿ ಇದೇ ಸೇಮ್ ಅದೇ ಸಬ್ಜೆಕ್ಟ್ ಪರವಾಗಿ ಆರ್ಟ್ ಗ್ಯಾಲರಿ ಒಳಗಡೆ ಬರ್ತಾ ಇರೋದು ಅದ್ರ ಬಗ್ಗೆ ಅದನ್ನ ನಾವು ಮಾಡಿರೋದು ಕಷ್ಟಪಟ್ಟು ನಾವು ಹೋರಾಟ ಮಾಡ್ಕೊಂಡ್ ಮಾಡೋದು, ನಮ್ಮನ್ನ ಅದನ್ನ ನಮ್ದು ಬಂದಿಲ್ಲ.
ಹ್ಮ್ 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 ಹ್ಮ್
ಈಗ ಬಂದಿರೋದು ಅವರಿಗೆ ಅಧಿಕಾರಿಗಳಿಗೆ ಸೇವ್ ಮಾಡಕ್ಕೋಸ್ಕರ ಅವ್ರ ಪರವಾಗಿ ಇವರು ಇದ್ದಾರೆ ಅಂತ ಕಾಣುತ್ತೆ.
ಹ್ಮ್
ನಮ್ಗೆ ಇರ್ಲಿ, ಪರವಾಗಿಲ್ಲ. ನಮ್ಗೆ ಯಾರಿದ್ರು ನಮ್ಗೆ ಅಟ್ಲೀಸ್ಟ್ ಕಬ್ಬನ್ ಪಾರ್ಕ್ ಸೇವೆ ಸೇವ್ ಮಾಡುವಂತ ವ್ಯಕ್ತಿಗಳು ಬೇಕಷ್ಟೇ.
ಹ್ಮ್
ಈಗ ನೋಡಿ, ನಾವು ಈಗಾಗ್ಲೇ ನಾವು ಗವರ್ನರ್ ಹತ್ರ ಹೋಗಿ ನಾವೆಲ್ಲ ಮೆಮೊರಂಡಮ್ ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಿ ಸರ್?
ನಾವು ಮೂರನೇ ತಾರೀಕು ಕೊಟ್ಟಿದ್ದೀವಿ.
ಮೂರನೇ ತಾರೀಕು ಕೊಟ್ಟಿದ್ದೀರಾ? ಹಾ ಹಾ
ಹೌದು, ಮೆಮೊರಂಡಮ್ ಕೊಟ್ಟಿದ್ದೀವಿ. ಮೆಮೊರಂಡಮ್ ಕೊಟ್ಟು ಬಂದಿದೀವಿ. ಅದಕ್ಕೂ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ದಾರೆ.
ಹ್ಮ್
ಒಂದು ದಿವಸ ನೋಡುವ, ಒಂದು ವಾರ, ಒಂದು ಒಂದ್ ಹತ್ತು ದಿವಸ ನೋಡುವ, ಒಂದ್ ವಾರ ನೋಡ್ಕೊಂಡು ಏನ್ ಉತ್ತರ ಬರುತ್ತೆ ಮುಂದಿನ ನಡೆ ನಾವು ಮಾಡೋದು.
ಹ್ಮ್
ನಮ್ಗೇನಂದ್ರೆ ನಾವು ಒಂದೇ ಒಂದ್ ಹೇಳ್ಬೇಕಂದ್ರೆ, ನೀವು ಇವಾಗ ಯಾರು ವಿತ್ ಡ್ರಾ ಮಾಡ್ಕೊಂಡಿದ್ದಾರೆ, ನಾವು ಬರಲ್ಲ ಅನ್ನೋದು ಯಾರು, ಅವ್ರು ಯಾರು, ಅವ್ರ ಹೆಸರೇನು, ಅವ್ರು ಮೆನ್ಷನ್ ಮಾಡಿ ಅವರೇ ಒಂದು ಸ್ಟೇಟ್ಮೆಂಟ್ ಕೊಡ್ಲಿ.
ಹ್ಮ್ ಹ್ಮ್ ಇಲ್ಲಿ ಇನ್ನೊಂದು ಬಹಳ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಗಮನಿಸ್ಬೇಕು. ಇಲ್ಲಿ ಹಿಂದೂ ಪತ್ರಿಕೆಯಲ್ಲಿ ವಾಕರ್ಸ್ ಅಸೋಸಿಯೇಷನ್ ಹೆಸರಿಲ್ಲ, ವಾಕರ್ಸ್ ಅಸೋಸಿಯೇಷನ್ ಹೋರಾಟ ಮಾಡ್ತಾ ಇರ್ತಕ್ಕಂಥ ಉಮೇಶ್ ಅವರ ಹೆಸರಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಯಾರು apart from regular visitors, Bengaluru Central M P P C Mohan also took up the issue and submitted a letter to Chief Minister.
ಹ್ಮ್
ನಮ್ ಜೊತೆನೂ ಮಾತನಾಡಿದ್ದಾರೆ ಇವರು, ಇವರು ಎಲ್ಲ ಮಾತನಾಡಿ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಇಲ್ಲಿ ಅವ್ರ ಅವ್ರ ಹತ್ರ ಮಾತಾಡೋದು ಉತ್ತಮನೇ, ಅದೇನಿಲ್ಲ.
ಹಾ ಹಾ ಹಾ
ಇವತ್ತು ಕಬ್ಬನ್ ಪಾರ್ಕ್ ಉಳಿಬೇಕಾದ್ರೆ ಅದು ವಾಕರ್ ಅಸೋಸಿಯೇಷನ್ ಇಂದನೇ. ಯಾರು ಬಂದು ಯಾವ ಅಧಿಕಾರಿಗಳಿಂದ ನಾವು ವಾಕರ್ ಯಾವ ಅಧಿಕಾರಿಗಳಿಂದ ಕಬ್ಬನ್ ಪಾರ್ಕ್ ಉಳಿದಿಲ್ಲ.
ಹ್ಮ್
ಆ ಕಬ್ಬನ್ ಪಾರ್ಕ್ ಉಳಿಬೇಕಾದ್ರೆ ವಾಕರ್ ಅಸೋಸಿಯೇಷನ್ ಇಂದನೇ ಉಳಿದಿರೋದು.
ಹ್ಮ್
ವಾಕರ್ ಅಸೋಸಿಯೇಷನ್ ಇಲ್ಲಾಂದ್ರೆ ಇವತ್ತು ಕಬ್ಬನ್ ಪಾರ್ಕ್ ಚಿಂದಿ ಚಿತ್ತಿ ಚಿತ್ರಣ ಆಗೋದು.
ಹ್ಮ್
ಪೀಸ್ ಪೀಸ್ ಆಗಿ ಎಲ್ಲ ಬರೋರೆಲ್ಲಾ ಕಡೆಯವ್ರು ಬಂದು ಎಲ್ಲಾ ಕಡೆ ಬಂದು ಕ್ಯಾಪ್ಚರ್ ಮಾಡ್ಕೊಂಡು ಯಾರು ಬಂದು ಮಾತಾಡಕ್ ಆಗ್ತಾನ? ಅಧಿಕಾರಿಗಳೇ ಸಾಮೀಲ್ ಆಗ್ತಾರ. ಆದ್ಮೇಲೆ ಇನ್ಯಾರು ಬಂದು ಕೇಳ್ತಾರೆ?
ಹ್ಮ್
ಇವತ್ತು ಸ್ಟ್ರಾಂಗ್ ಆಗಿ ನಮ್ಮ ಅಸೋಸಿಯೇಷನ್ ಇರುವಾಗ ಅಸೋಸಿಯೇಷನ್ ಅಸೋಸಿಯೇಷನ್ ಎಸುತ್ತಾರ್ರಿ, ಕಷ್ಟ ಪಡ್ತಾ ಇದೀವಿ ನಾವೆಲ್ಲ.
ಎಸ್ ಎಸ್ ಹ್ಮ್ ಹ್ಮ್
ನಾವು ನನಗೇನು ಬೇಸರ ಆಗಿದೆ ಅಂದ್ರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದೀವಿ.
ಹ್ಮ್
ಪ್ರೆಸ್ ಮೀಟ್ ಮಾಡಿರೋದು ಕೆಲವು ಪೇಪರ್ ಅದನ್ನ ಕ್ಯಾರಿ ಮಾಡಿಲ್ಲ, ಇಂಕೆ ಅದು ಬೇರೆ ರೀತಿಲಿ ಮಾಡಿದಾರೆ.
ಹ್ಮ್
ನಮ್ಗೆ ಒಂಥರ ಬೇಸರನೂ ಆಗುತ್ತೆ. ಏನ್ ಮಾಡ್ತಾರೆ ಹೋರಾಟಗಾರರಿಗೆ ಎಷ್ಟು ಬೇಸರ ಆಗುತ್ತೆ ನಮಗ್ ಗೊತ್ತಿರುತ್ತೆ.
ಹ್ಮ್ ಹ್ಮ್
ನಾವು ಏನಂದ್ರೆ ನಾವು ಫೀಲ್ಡ್ ಇಳಿದು ನಾವು ಹೋರಾಟ ಮಾಡೋರು, ಅವ್ರು ಎ ಸಿ ರೂಮ್ ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡೋರೆ ಬೇರೆ ಇರ್ತಾರೆ.
ಹ್ಮ್
ನಮ್ಗೆ ಅದೆಲ್ಲ ನೋವಾಗುತ್ತೆ. ಇರ್ಲಿ, ಆದ್ರೂ ಕೂಡ ಅವರು ಕೂಡ ಅವ್ರ ಸೇವೆನು ಕೂಡ ಅವರು ಆ ಕಬ್ಬನ್ ಪಾರ್ಕ್ ಏನು ಒಳಗಡೆ ನಾವ್ ಯಾವ್ದು ಕಟ್ಟಲ್ಲ ಅಂತ ಹೇಳ್ತಾರಲ್ಲ, ಯಾರು ಕಟ್ಟಲ್ಲ ಅಂತ ಹೇಳುದು, ಯಾರು ಹಿಂದೆ ಯಾರು ಮೀಟಿಂಗ್ ಮಾಡಿದ್ರು ಅವ್ರಿಗೆ ಯಾರು ಇವಾಗ ನಾವು ವಿಡ್ರಾ ಮಾಡ್ಕೊಂಡು ಅವ್ರ ಹೆಸರು ಇಲ್ಲ, ಏನು ಇಲ್ಲ. ಪ್ರೈವೇಟ್ ಪೀಪಲ್ ಅಂದ್ರೆ ಯಾರು ಪ್ರೈವೇಟ್ ಪೀಪಲ್? ನಾವ್ ಹೇಳ್ತೇವಲ್ಲ ಪ್ರೈವೇಟ್ ಪೀಪಲ್ ಅಂದ್ರೆ ಏನು ಹೇಳ್ಬೇಕು, ಮ್ಯಾಪ್ ಆರ್ಟ್ ಗ್ಯಾಲರಿ ಅವರು ಅಭಿಷೇಕ್ ಪೋದರ್ ಅಂತ ಹೇಳ್ಬೇಕು, ಮತ್ತಿನ್ಯಾರಿದ್ರು ಮೀಟಿಂಗ್ ಮಾಡಿದಾಗ ಅವರೇ ವಿಡ್ರಾ ಮಾಡ್ಕೊಂಡು ಹೇಳ್ಬೇಕು. ಅದು ಏನ್ ಹೆಸರೇ ಹೇಳಲ್ಲ ಅಂತ ಪತ್ರಿಕೆಲ್ಲೂ ಹೇಳಿಲ್ಲ ಅಂದ್ರೆ ಏನ ಅರ್ಥನೇ ಇಲ್ಲ ನಮಗೆ.
ಹ್ಮ್
ಅದು ನಿಜವಾಗ್ಲೂ ಒಂಥರ ಬೇಜಾರಾಗುತ್ತೆ.
ಹ್ಮ್
ಇರ್ಲಿ, ಎಥಿಕ್ಸ್ ಇರ್ಬೇಕು ಯಾವತ್ತು.
ಹ್ಮ್
ಆದ್ರೆ ನಮ್ ಎಲ್ಲಾದ್ರೂ ವೃತ್ತಿಲೂ ಎಥಿಕ್ಸ್ ಇದ್ರೇನೆ ಅವಾಗ ಅದಕ್ಕೊಂದ್ ಬೆಲೆ, ಆ ವೃತ್ತಿಗೆ ಒಂದ್ ಬೆಲೆ ಅಂತ ನಾನು ನಿಮ್ಮಲ್ಲಿ
ಹ್ಮ್ ಇಲ್ಲಿ ಇಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಒಂದು ಕನ್ಫರ್ಮ್ ಮಾಡುತ್ತೆ. ಈ ಹಿಂದೂ ಪತ್ರಿಕೆ ವರದಿ ಪ್ರಕಾರ ಆ ಏನಂತ, there was there was never an official proposal regarding construction of art park. Official proposal ಇಲ್ದೇನೆ ಅಫಿಷಿಯಲ್ ಪ್ರಪೋಸಲ್ ಇಲ್ದೇನೆ ಸರ್ಕಾರದ ಉನ್ನತ ಅಧಿಕಾರಿಗಳು ಇದಕ್ಕೆ ಸಭೆ ಸೇರಿ ನಿರ್ಣಯ ತಗೊಂಡು ಕೆಲಸ ಶುರು ಮಾಡೋದಕ್ಕೆ ಆದೇಶ ಕೊಡ್ತಾರಾ?
ಹೆಂಗ್ ಕೊಡ್ತ ಅದೇ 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 ಇದು ಇದು ಇಷ್ಟು ಹೆಂಗ ಆದೇಶ ಕೊಡೋದು ಮತ್ತೆ ಇಷ್ಟು ಒಂದು ಹತ್ತು ಹನ್ನೆರಡು ಹದ್ಮೂರು ದಿವಸದಿಂದ ಇವತ್ತು ನಡೀತಾ ಇರೋದು ಇದೆಲ್ಲ ಸುಮ್ನೆ ಕುತ್ಕೊಂಡು ಆಗ್ಲೇ ಆ ತರ ಇದ್ರೆ ಅವ್ರು ಯಾಕೆ ಹಾಕ್ಬೋದಲ್ಲ, ಕೇಸ್ ಹಾಕ್ಬೋದಾಗಿದೆ. ಸುಮ್ ಸುಮ್ನೆ ಹೇಳ್ತಾರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿತ್ತಲ್ಲ.
ಹ್ಮ್
ಹಾ ಏನಿಲ್ರಿ ಇಷ್ಟೊಂದು ಎಲ್ಲ ಹಾಗೆ ಇಷ್ಟೆಲ್ಲ ಒಂದು ಸ್ಟೇಟ್ಮೆಂಟ್ ಇವಾಗ ಬಂದು ಸ್ಟೇಟ್ಮೆಂಟ್ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ.
ಹ್ಮ್
ಇದು ಬೆಂಕಿ ಹೊತ್ತು ಹುರಿತಾ ಇರುವಾಗ್ಲೇ ಗೊತ್ತಿಲ್ಲ, ಇವಾಗ ಆರ್ಸಿದ್ರೆ ಆರಾದ್ಮೇಲೆ ಇವ್ರು ಆರ್ಸಿದ್ರೆ ಪ್ರಯೋಜನ ಏನಿದೆ?
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೇಳ್ತಾರ ಅಷ್ಟೇ, ನೀವು ಅವಾಗ್ಲಿಂದ ಇದೆಯಲ್ಲ ಅವಾಗೇ ಬರಿಬೋದಾಗಿತ್ತಲ್ಲ ಪೇಪರ್ ಅವರು ಯಾವ್ದು ಪ್ರಪೋಸ್ ಇಲ್ಲ ಅಂತ ನೀವು ಹೇಳ್ಬೋದಾಗಿತ್ತಲ್ಲ ಎಷ್ಟು ಒಂದು ಒಂದ್ ಹತ್ತು ದಿವಸ ಹಿಂದೆನೆ.
ಹ್ಮ್
ಇವಾಗ ಇವಾಗೆಲ್ಲ ಹಾರೋಗಿರುವ ಟೈಮಲ್ಲಿ ಬಂದು ನೀವು ನೀರ್ ಹಾಕಿದಾಗ ಏನ್ ಪ್ರಯೋಜನ ಇಲ್ಲ. ಇರ್ಲಿ, ಆದ್ರೂ ಕೂಡ ಹೇಳಿ ಮೆನ್ಷನ್ ಮಾಡ್ಬೇಕು ಯಾರು.
ಒಂದು ಒಂದು ಇನ್ನೊಂದು ನೀವು ಗಮನಿಸ್ಬೇಕು ಸರ್, ತಾವು ನೋಡಿರ್ತೀರಾ, ನಾನು ನಮ್ಮ ವೀಕ್ಷಕರಿಗೂ ಗೊತ್ತಾಗ್ಲಿ ಅಂತ ಈ ಪದ ಹೇಳ್ತಾ ಇದ್ದೀನಿ. ಏನೋ the private museum was mooting the idea and had spoken about in a meeting. ಒಂದ್ ಮೀಟಿಂಗ್ ಅಲ್ಲಿ ಹೇಳಿದ್ರು. ಆ ಮೀಟಿಂಗ್ ಅಲ್ಲಿ ಯಾರಿದ್ರು, ಎಲ್ಲಾಯ್ತು ಮೀಟಿಂಗು, ಯಾಕಾಯ್ತು ಹೇಳಿಲ್ಲ ಅದನ್ನ. We received no official proposal from them. ಅವರಿಂದ ಏನೂ ನಮ್ಗೆ ಅಧಿಕೃತ ಮಾಹಿತಿ ಬರ್ಲಿಲ್ಲ, ಅಧಿಕೃತ ಆದೇಶ ಬರ್ಲಿಲ್ಲ. ಬಟ್ ನಾವು ಆಫ್ಟರ್ there internal discussions, ಅವರು ಒಳ ಒಂದು ಸಭೆ ಆದ ನಂತರ they have decided not to go to ahead with it. ಅದ್ರ ಮುಂದ್ ಅದನ್ನು ಮುಂದುವರ್ಸಲ್ಲ ಅಂತ ಅನ್ಕೊಂಡ್ರು, ಡಿಸೈಡ್ ಮಾಡಿದ್ರು. And sent us a letter recently stating that they have closed the matter, said Shamala Iqbal, secretary to government horticulture department. ಈ ಶ್ಯಾಮಲಾ ಇಕ್ಬಾಲ್ ಸೆಕ್ರೆಟರಿ ಗವರ್ಮೆಂಟ್ ಹಾರ್ಟಿಕಲ್ಚರ್ ಇವ್ರು ಎಲ್ಲಿದ್ರು? ಎಲ್ಲಿ ಇಷ್ಟು ದಿವಸ ಹನ್ನೆರಡು ದಿವಸಗಳಿಂದ ಅವ್ರು ಏನ್ ಮಾಡ್ತಿದ್ರು? ಈ ಎಲ್ಲಾ ಪತ್ರಿಕೆಗಳು ವರದಿ ಬರ್ತಾ ಇದೆ, ನಮ್ ಚಾನೆಲ್ ಅಂತೂ ನಿರಂತರವಾಗಿ ಕ್ಯಾಂಪೇನ್ ಮಾಡ್ತಾ ಇದೀವಿ, ಎಲ್ಲಾ ಉಮೇಶ್ ಅವರು ಹೋರಾಟ ಮಾಡಿ, ಇವ್ರು ಎಲ್ಲಿದ್ರು? ಇವತ್ತು ಹೇಳ್ತಾ ಇದಾರೆ ಒಂದು ಪ್ರಪೋಸಲ್ ಅದರಿಂದ ನಮ್ಗೆ ಯಾವುದೋ ಅಧಿಕೃತ ಬಂದಿರ್ಲಿಲ್ಲ, ನಾವು ಡಿಸ್ಕಷನ್ಸ್ ಮಾಡಿಲ್ಲ, ಅವ್ರು ನಮ್ಗೆ ಪತ್ರ ಕೊಟ್ಟಿದ್ರೆ ಅವ್ರು ಮಾಡಲ್ಲ ಅಂತ ಹೇಳಿ, ಅವ್ರು ಮಾಡಲ್ಲ ಅಂತ ಹೇಳಿ ನಾವು ಕೊಡಲ್ಲ, ನಾವು ಯಾವ್ದೇ ಕಾರಣಕ್ಕೂ ಪ್ರೈವೇಟ್ ಅವ್ರು ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಇವರು ಬಾಯಿಲಿ, ಅವ್ರು ಮಾಡಲ್ಲ ಅಂತ ಹೇಳಿದಾರೆ ಅಂತ ಹೇಳ್ತಾ ಇದಾರೆ.
ಅ- ಅದೇ ಅದೇ ಅವ್ ಮಾಡಲ್ಲ ಅಂದ್ರೆ ಯಾರು ಮಾಡಲ್ಲ ಅಂತ ಹೆಸರು ಇರ್ಬೇಕಷ್ಟೇ.
ಹಾ, ಯಾರು ಯಾರು ಗುಮ್ ಗುಮ್ನಾಮಿ ಬಾಬಾ ಯಾರು ಸರ್?
ಈಗ ಮ್ಯಾಪ್ ಮ್ಯಾಪ್ ಆರ್ಟ್ ಗ್ಯಾಲರಿ ಅವರು, ಆ ಅಭಿಷೇಕ್ ಪೋದರ್ ಅಂತ ಅವ್ರ ಹೆಸರು ಹೇಳ್ಬೇಕು.
ಹಾ ಹ್ಮ್
ಇಂಥವ್ರು ಬ- ಇಂಥವ್ರು ಬಂದಿದ್ರು, ಇಂಥವ್ರು ನಮ್ಗೆ ಪ್ರಪೋಸಲ್ ಇತ್ತು, ಈಗ ಅವರು ಮಾಡ ಇವಾಗ ಅವರು ಮಾಡಲ್ಲ ಅಂತ ಹೇಳಿದ್ದಾರೆ ಅನ್ನೋದು ಹೆಸರು ಮೆನ್ಷನ್ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್
ಪ್ರೈವೇಟ್ ಪೀಪಲ್ ಅಂದ್ರೆ ಸಾವಿರ ಜನ ಪ್ರೈವೇಟ್ ಪೀಪಲ್ ಬರ್ತಾರೆ.
ಹ್ಮ್
ಯಾ- ಯಾವ ಪ್ರೈವೇಟ್ ಪೀಪಲ್ ಅಂದ್ರೆ ಯಾರಂತ ಹೇಳಿ ಗೊತ್ತಾಗ್ಬೇಕು. ಇಷ್ಟೇ ಇಷ್ಟೇ ಅವ್ರ ಹೆಸರೆಲ್ಲ ಇವಾಗ ಗೊತ್ತಾಗಿದೆ. ಆರ್ಟ್ ಗ್ಯಾಲರಿ ಯಾರು ಯಾರು ಮಾಡ್ತಾ ಇರೋದು, ಅಭಿಷೇಕ್ ಪೋದರ್ ಅಂತ ಎಲ್ರಿಗೂ ಗೊತ್ತೇ.
ಹ್ಮ್ ಹ್ಮ್
ಆ- ಅವ್ರ ಹೆಸರು ಮೆನ್ಷನ್ ಮಾಡ್ಬೇಕಾಯ್ತು, ಹೇಳ್ಬೇಕಾಯ್ತು. ಇ- ಇದು ಅವ್ರಿಗೆ ಇನ್ನು ಅವರು ಹೇಳ್ಬೇಕು, ಪತ್ರಿಕೆಯವರು ಕೇಳ್ಬೇಕು. ಪತ್ರಿಕೆ ಅವ್ರದೇ ಅಂತಲ್ಲ, ಆ, ಶ್ಯಾಮ್ಲಾ ಇಕ್ಬಾಲ್ ಅವ್ರದೇ ಅಂತ ತಪ್ಪು ಅಂತ ಹೇಳಕ್ಕಿಲ್ಲ. ಈ ಪತ್ರಿಕೆ ಅವ್ರು ಕೇಳಿದ್ರೆ ತಾನೇ ಅವ್ರು ಉತ್ತರ ಕೊಡೋದು.
ಹ್ಮ್
ಇವಾಗ ನೀವು ಕೇಳ್ತೀರಿ ಏನಂತ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೀವಿ.
ಹ್ಮ್.
ಇವರೇ ಕೇಳಿಲ್ಲ ಅಂದ್ರೆ
ಅಂದ್ರೆ ಈಗ ಈಗ ತಾವು ಆಗ್ಲೇ ನನ್ ಜೊತೆ ಅನಫಿಷಿಯಲ್ ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಈಗ ಒಂದ್ ಸಭೆ ನಡೀತು ಅಂತ ಇವರೇ ಹೇಳ್ತಾರೆ, ಒಂದ್ ಸಭೆ ನಡೀತು ಅಂತ. ಆ ಸಭೆಯಲ್ಲಿ ನಮ್ ನಮಗೂ ನಿಮ್ಗೂ ಗೊತ್ತಿರೋ ಮಾಹಿತಿ ಪ್ರಕಾರ ಸಾಕ್ಷಾತ್ ಸಾಕ್ಷಾತ್ ಸರ್ಕಾರದ ಮುಖ್ಯಸ್ಥೆ ಶಾಲಿನಿ ರಜನೀಶ್ ಮತ್ತು I N S Prasad ಮತ್ತು ಈ ತಾವೇನು ಈ ಗುಮ್ನಾಮಿ ಬಾಬಾ, ಈ ಗುಮ್ನಾಮಿ ಬಾಬಾ ಇದಾರಲ್ಲ ಯಾರೋ ಆ ಪೊದ್ದಾರ್, ಅಭಿಷೇಕ್ ಪೊದ್ದಾರ್, ಇವರು ಭಾಗವಹಿಸಿದ್ರು.
ಹಾ ಹ್ಮ್ ಹ್ಮ್ ಹೌದು ಹೌದು
ಇವರ ನಿರ್ಣಯದಂತೆ ಇಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ ನಿರ್ಣಯ ಆಗಿತ್ತು.
ಹೌದೌದು ಹೌದೌದೌದು ಹೌದು.
ಹ್ಮ್ ಹ್ಮ್ ಇದನ್ನ ಹೇಳ್ಬೇಕಲ್ಲ ಸರ್, ಹೇಳಿ ಹೇಳ್ತಾ ಇಲ್ಲ. ಹಾ
ಅದನ್ನ ಹೇಳ್ಬೇಕು. ಇಂತ ಇಂತ ಒಂದು ಸಭೆ ಆಯ್ತು, ಅದು ಅದು ಬಂದು ಅಫಿಷಿಯಲ್ ಎಲ್ಲ ಪಬ್ಲಿಕ್ ಒಂದು ಒಂದು ಇದು ವಾಪಸ್ ಮಾಡಿದ್ರು, ವಾಕರ್ಷನ್ ವಾಪಸ್ ಮಾಡಿದ್ರು, ಇದಕ್ಕೆ ಮತ್ತೆ ಇದು ಪರಿಸರವಾದಿ ವಾಪಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅವ್ರು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇನ್ ಮುಂದೆ ಯಾವುದೇ ಕರ ಈ ತರ ಕಬ್ಬನ್ ಪಾರ್ಕ್ ಅಲ್ಲಿ ಕಡೆ ಪ್ರೈವೇಟ್ ಅವ್ರಿಗೆ ಆಗ್ಲಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡಲ್ಲ, ಕೊಡೋದಿಲ್ಲ ಅನ್ನೋದು ಒಂದು ಜೀವ ಮಾಡ್ಬೇಕು.
ಹ್ಮ್ ಹ್ಮ್ ಅಲ್ವಾ? ಹ್ಮ್
ಸುಮ್ನೆ ಬಾಯಲ್ಲಿ ಬಂದಂಗೆ ಏನೋ ಕೇಳ್ಬಿಟ್ರೆ ಆಗುತ್ತಾ? ನಾವು ಪ್ರತಿ ಟೈಮ್ ಇವ್ರಿಗೆ ಇವ್ರು ವಾಚ್ಮನ್ ಅಲ್ಲ
ಹ್ಮ್ ಅಲ್ಲ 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 ಸರ್, ಇವ್ರು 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 ಕಳ್ತನ ಮಾಡೋದು ನಾವು ಹಿಡಿಯ, ನಮಗೆ ಕಳ್ಳ ಕಳ್ಳ ಪೊಲೀಸ್ ಆಟ ಆಡ್ತಾ ಇದೀವ ನಾವು. ಅವರು ಅವರು ಹಾ ಹಾ
ಅಲ್ಲ ಹೌದು, ಪ್ರತಿ ಟೈಮ್ ನಾವ್ ಹಿಂದೆ ಫಾಲೋ ಮಾಡ್ಕೊಂಡಾಗ ಇವ್ರನ್ನೇ ಕಾಯ್ಬೇಕಾ? ನಮ್ಗೇನ್ ಬೇರೆ ಕೆಲ್ಸನೇ ಇಲ್ಲ, ಇದೇ ಕಾಯ್ಬೇಕಾ?
ಹಾ
ನಾವೆಲ್ಲ ಹದಿನೈದು ವರ್ಷದಿಂದ ಕಾದು ಕಾದು ಎಲ್ಲೆಲ್ಗೆ ಇದ್ ಕಟ್ತಾರೆ, ಎಲ್ಲೆಲ್ಗೆ ಕಟ್ತಾರೆ. ಇವ್ರು ಏನಕ್ಕೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಕ್ಕೆ ಇರೋದು? ಕತ್ತೆ ಕಾಯಕ?
ಅಲ್ಲ ಇಲ್ಲಿ ಅವರು ಇವರು
ಇಲ್ಲಿ ಒಂದು ಅವರು ಎಲ್ಲೆಲ್ಲಿ ಏನ್ ಮಾಡ್ತಾರೆ, ಎಲ್ಲ ಬಿಲ್ಡಿಂಗ್ ಕಟ್ಟೋರಿಗೆಲ್ಲ ಕೊಡೋ ಕೊಟ್ಬಿಟ್ಟು ನಮ್ ಲಾಸ್ಟ್ ಅಲ್ಲಿ ಈ ತರ ಅಂದ್ಬಿಟ್ರೆ ನಮ್ಗೇನದು ಬೇಸರ ಆಗಲ್ಲ ಹೇಳಿ?
ಈ
ನಾವು ಹೋರಾಟ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಸ್ವಂತ ದುಡ್ಡಿಂದ ಹಾಕೊಂಡು ಹೋರಾಟ ಮಾಡ್ಕೊಂಡು ಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡು ಸ್ವಂತ ದುಡ್ಡಿಂದ ಫೀಸ್ ಕಟ್ಕೊಂಡು ಇಷ್ಟೊಂದು ಕಷ್ಟ ಪಟ್ಕೊಂಡ್ ಬರ್ತಾ ಇದ್ವಿ. ಇಲ್ಲಿ ಇಲ್ಲಿ ಕುತ್ಕೊಂಡು ಸಂಬಳ ತಕೊಂಡು ಇವ್ರು ಆರಾಮಾಗಿರ್ಬೇಕು ಅಂತ ತೋಟಗಾರಿಕೆ ಇಲಾಖೆ ಇವ್ರು ಆರಾಮಾಗಿರಕ್ಕೆ ನಾವು ಇಷ್ಟೊಂದು ಕಷ್ಟ ಪಡ್ತಾ ಇದೀವಿ. ಇವ್ರು ಇದ್ದು ವರ್ಕ್ ಮಾಡ್ಬ ಹಾರ್ಡ್ ವರ್ಕ್ ಮಾಡ್ಬೇಕು. ಅವಾಗ ಮಾಡೋದನ್ನ ನೀ ಉಳ್ಕೊಳ್ತೀವಿ. ಇವ್ರು ಸಪೋರ್ಟ್ ನಮಗ್ ಮಾಡ್ದ ಅಂದ್ರೆ ಇವರು ಕಬ್ಬನ್ ಪಾರ್ಕ್ ಉಳಿಯುತ್ತೆ, ಇನ್ನು ಮುಂದೆ ಪೀಳಿಗೆಗೆ ಉಳಿಯುತ್ತೆ, ಒಳ್ಳೇದು. ಮಕ್ಕಳು ಇನ್ನು ಮುಂದೆ ಬರ್ತಕ್ಕಂತ ಎಲ್ಲ ಜನರೇಷನ್ ಕಬ್ಬನ್ ಪಾರ್ಕ್ ಮಾದರಿ ಪಾರ್ಕ್ ಆಗ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಸರ್ ತಾವು ಇನ್ನೊಂದು ಏನೋ ಗಮನಿಸ್ಬೇಕು, ಏನಂತಂದ್ರೆ ಇವರು ಪಿ ಸಿ ಮೋಹನ್ ಸಂಸದರು, ವಿರೋಧ ಪಕ್ಷದವರು, ಇವರು ನಮ್ ಜೊತೆ ಮಾತನಾಡೋರು.
ಇನ್ನು ಹಾ ಹಾ
ಐ ಒಂದ್ ನಲವತ್ ನಲವತ್ ಸೆಕೆಂಡ್ ಮಾತಾಡಿದ್ದಾರೆ. ಮತ್ತೆ ಇಲ್ಲಿ ಒಂದು ಟ್ವೀಟ್ ಅನ್ನು ಕೂಡ ಈ ಹಿಂದೂ ಪತ್ರಿಕೆ ಮೆನ್ಷನ್ ಮಾಡಿದೆ. ಏನು ಅಂತಂದ್ರೆ ಅವ್ರು ಹೇಳ್ತಾರೆ, ಯಾರೋ ಡಿಸ್ಗೈಸ್ ಗೈಸ್ ಅಲ್ಲಿ ಬಂದು ಪಬ್ಲಿಕ್ ವೆಲ್ಫೇರ್ ಏನೋ ಮಾಡ್ತಾ ಇದಾರೆ, ನಾನು ಅದಕ್ಕೆ ತಡೆದೇ ಪತ್ರ ಬರ್ದಿದ್ದೀನಿ ಅಂತಾರೆ. ಈ ಈ ಇವರು ಕೂಡ ಅಂದ್ರೆ ಯಾರು ಸಭೆ ಸೇರಿದ್ರು, ಯಾರು ಅದನ್ನ ಕಬ್ಜಾ ಮಾಡಕ್ ಮಾಡ್ತಂತ ಅವರು ಬಹಿರಂಗ ಪಡಿಸಲ್ಲ.
ಅವ್ರ ಅವ್ರಿಗೂ ಸರಿಯಾಗಿ ಮಾಹಿತಿ ಇಲ್ಲ ಅಂತ ಕಾಣುತ್ತೆ.
ಹಾ ಹಾ ಅಂದ್ರೆ ಎಲ್ಲ ಎಲ್ಲ ಮಾಹಿತಿ ಇಲ್ಲ ಅಂತಲ್ಲ ಸರ್.
ಯಾಕಂದ್ರೆ ಪಿ ಸಿ ಮೋಹನ್
ನಮ್ಮ ಏನ್ ಆರೋಪ, ನಾವೇನ್ ಹೇಳ್ತಾ ಇದೀವಿ, ನೀವ್ ನೀವೇ ಹೇಳ್ತಾ ಇಲ್ಲ, ಉಮೇಶ್ ಅವ್ರು ಹೇಳ್ತಾರೆ. ನಮ್ಮ ಆರೋಪ ಏನು ಅಂದ್ರೆ ಆಡಳಿತ ಮತ್ತು ವಿರೋಧ ಪಕ್ಷಗಳು ಸೇರ್ಕೊಂಡೆ ಇದನ್ನ ಗುಳ ಮಾಡ್ತಾ ಇದಾರ ಅಂತ.
ಯಾಕಂದ್ರೆ ಇವರು ಅವ್ರಿಗೆ ಇವಾಗ ಪಿ ಸಿ ಮೋಹನ್ ಅವರು ಎಂ ಪಿ, ಈ ಕಾನ್ಸ್ಟಿಟ್ಯೂನ್ಸಿ ಎಂ ಪಿ, ಅವ್ರಿಗೆ ಪವರ್ ಇದೆ, ರೈಟ್ಸ್ ಇದೆ.
ಹಾ ಹಾ ಹಾ
ಯಾಕಂದ್ರೆ ನಾಳೆ ದಿವಸ ಈ ಕಬ್ಬನ್ ಪಾರ್ಕ್ ಹೆಚ್ಚು ಕಮ್ಮಿ ಆಯ್ತು, ಅವರು ಕೂಡ ಜವಾಬ್ದಾರಿ ಆಗ್ತಾರೆ.
ಹ್ಮ್
ನಾವು ನಮಗೆ ಭರವಸೆ ಕೊಟ್ಟಿದ್ದು, ನಾವು ಏನಂತ ಈ ಕಬ್ಬನ್ ಪಾರ್ಕ್ ನ ನಾವು ಕೇಳ್ಕೊಂಡಾಗ ಕಬ್ಬನ್ ಪಾರ್ಕ್ ಯಾ ಎಲೆಕ್ಷನ್ ಟೈಮ್ ಅಲ್ಲಿ ಬಂದಾಗ, ಕ್ಯಾಂಪೇನ್ ಬಂದಾಗ ಒಂದೇ ಮಾತಾಡ್ತಾರೆ, ಕಬ್ಬನ್ ಪಾರ್ಕ್ ಉಳಿಸುವಂತ ಅಧಿಕಾರಿ ಬೇಕು, ತೋಟಗಾರಿ ಇಲಾಖೆಗೆ ನಮ್ಗೆ ಹಾನೆಸ್ಟ್ ಆಗಿರೋ ಅಧಿಕಾರಿ ಬೇಕಷ್ಟೇ, ಅಂತ ಅಧಿಕಾರಿ ಕೊಟ್ಟ ಕೊಡಿ ನಾ ಅಂದ್ಬಿಟ್ಟು ನಾವು ಇದನ್ನ ಅದೊಂದೇ ಕೇಳಿದ್ದೆ, ನಾವ್ ಇನ್ನೇನು ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಕಬ್ಬನ್ ಪಾರ್ಕ್ ಅಭಿವೃದ್ಧಿ ಪಡಿಸ್ಬೇಕು, ನಮ್ಗೆ ಒಳ್ಳೆ ಅಧಿಕಾರಿ ಅಂತ, ನಮ್ಗೆ ಅಧಿಕಾರಿಗೆ ಒಳ್ಳೆ ಅಧಿಕಾರಿಗೂ ಬೇಕು ಅಂತ ಕೇಳ್ತಾ ಇರೋದು. ಜೊತೆಗೆ ಕಬ್ಬನ್ ಪಾರ್ಕ್ ಅಭಿವೃದ್ಧಿ ಮಾಡ್ಬೇಕು ಅಂತ ಅಧಿಕಾರಿ ಇರ್ಬೇಕು. ಇನ್ನು ಈ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಅಲ್ಲಿ ಕಬ್ಬನ್ ಪಾರ್ಕ್ ನ ಅಭಿವೃದ್ಧಿನೇ ಆಗಿಲ್ಲ.
ಹ್ಮ್ ಹ್ಮ್
ಬರೀ ಒಂದು ಬಾಲಭವನ ಒಂದು ಅಭಿವೃದ್ಧಿ ಮಾಡ್ಬಿಟ್ಟು ಮಿಕ್ಕಿದಲ್ಲಿ ಕಬ್ಬನ್ ಪಾರ್ಕ್ ಎಲ್ಲ ಹಿಂಗಾಯ್ತು. ಇಲ್ಲಿ ಏನಂದ್ರೆ ಈ ಅಧಿಕಾರಿಗಳೇ ಅವ್ರಿಗೆ ಬೇಕಾದಷ್ಟು ಒಂದು ಸಣ್ಣ ಸಣ್ಣ ಗ್ರೂಪ್ ಮಾಡ್ಕೊಂಡವ್ರೆ.
ಹ್ಮ್
ಆ ಅಧಿಕಾರಿಗಳು ತಕ್ಕಂತ ಅವ್ರಿಗೆ ಅವ್ರಿಗೆ ಚಮಚಗಳು ಬಕೆಟ್ಗಳು ಇರ್ತಾರಲ್ಲ, ಆ ಬಕೆಟ್ಗಳು ಚಮಚ ಬಕೆಟ್ಗಳು ಅವ್ರನ್ನ ಅಲ್ಲಿ ಕಮಿಟಿಗೆ ಹಾಕೊಂಡಿರ್ತಾರೆ.
ಹಾ, ಚಮಚ ಬಕೆಟ್, ಹಾ ಹಾ ಹ್ಮ್
ಮತ್ತೆ ಅಲ್ಲಿ ಗುಂಪಡ ಅವ್ರ ಕೈಯಿಂದ ಸ್ಟೇಟ್ಮೆಂಟ್ ಕೊಡ್ಸೋದು, ಅವ್ರ ಕೈಲಿ ಹೇಳ್ಸೋದು, ಇವ್ರಿಗೆ ಹೇಳಿ ಅವ್ರಿಗೆ ಹೇಳಿ ಅಂತ ಹೇಳ್ಸೋ ಅಂತ ಇದ್ದಾರೆ.
ಹ್ಮ್ ಹ್ಮ್
ಈ ಇಂಥ ಕೆಲಸ ಬಿಟ್ಬಿಟ್ಟು ನಿಜವಾಗಿ ಈ ಈ ಪಾರ್ಕ್ ನ ಉಳಿಸುವಂತ, ಅದಕ್ಕೆ ಪ್ರಾಣ ಕೊಡುವಂತ ವ್ಯಕ್ತಿಗಳು, ಅದಕ್ಕೆ ಹೋರಾಟ ಮಾಡುವಂತ ವ್ಯಕ್ತಿಗಳು, ಅದು ನಮ್ಮ ಕಬ್ಬನ್ ಪಾರ್ಕ್ ವಾಕರ್ ಅಸೋಸಿಯೇಷನ್.
ಹ್ಮ್ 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 ಹ್ಮ್
ಅದು ಎರಡು ಮಾತಿಲ್ಲ. ಅದನ್ನ ನಿಜವಾಗೂ ಅಸೋಸಿಯೇಷನ್ ಬೆಳೆಸಿ ನಿಮ್ಮ ಒಂದು ನಾವು ಇವತ್ತುವರೆಗೂ ಹದಿನೈದು ವರ್ಷದ ಇಂದ ಕೂಡ ನಾವು ಕಬ್ಬನ್ ಪಾರ್ಕ್ ಉಳಿಸೋದಕ್ಕೆ ಎಲ್ಲಾ ಎಲ್ಲಾ ಬಂದಿರ್ತಕ್ಕ ಹಿಂದೆ ಇರ್ತಕ್ಕಂತ ಚೀಫ್ ಮಿನಿಸ್ಟರ್ ಆಗಿರ್ತಕ್ಕ ಸಿದ್ದರಾಮಯ್ಯ ಅವರು ಅವಾಗ ಆವಾಗ ಸಿದ್ದರಾಮಯ್ಯ ಅವ್ರಿಗೆ ನಾವು ಮನೆ ನಾವು ಮತ್ತೆ ಎಂ ಎಫ್ ಸರ್ಡಾನ ಹೋಗಿ ಅವ್ರ ಹತ್ರ ಮನವಿ ಕೊಟ್ಟು ಅವರು ನಮ್ಗೆ ನಿಲ್ಸಿದ್ರು. ಯಾವ್ದೋ ಪ್ರಾಧಿಕಾರ ಆಗೋದು, ಪ್ರಾಧಿಕಾರ ಆಗ ಆಮೇಲೆ ಡಿ ಬಿ ಜಯಚಂದ್ರ ಅವರು ವೆರಿ ಗ್ರೇಟ್ ಪರ್ಸನ್ ನಮ್ಗೆ.
ಹ್ಮ್
ಅವರು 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 ನಮ್ಗೆ ಎಲ್ಲ ಎಲ್ಲಾದ್ರೂ ಸಂಪೂರ್ಣ ನಮ್ಗೆ ಸಂಪೂರ್ಣ ಬೆಂಬಲ ಮಾಡಿದ್ರು.
ಹ್ಮ್
ಬೆಂಬಲ ಕೊಟ್ಟು ನಮ್ಗೆಲ್ಲ ಕಬ್ಬನ್ ಪಾರ್ಕ್ ಒಂದು ಅಭಿವೃದ್ಧಿ ಆಗ ನಿಲ್ಸಿದ್ರು. ಇವಾಗ ಎಲ್ಲ ಆದ್ ನಿಲ್ಸ್ಕೊಂಡ್ರೆ ಇವರು ಈ ತಿಮಿಂಗ್ಳಗಳು ಎಲ್ಲೂ ಇಲ್ಲ, ನಮ್ಮ ತೋಟಗಾರಿ ಇಲಾಖೆಯಲ್ಲೇ ಇದ್ದಾರೆ ತಿಮಿಂಗ್ಳಗಳು.
ಹ್ಮ್ ಹ್ಮ್
ಆ ತಿಮಿಂಗಳನ್ನ ಸ್ವಲ್ಪ ಚೇಂಜ್ ಮಾಡಿದ್ರೆ ಕಬ್ಬನ್ ಪಾರ್ಕ್ ತಾನಾಗೆ ಉಳಿಯುತ್ತೆ.
ಹ್ಮ್ ಹ್ಮ್
ನೋಡಿ ರಿನ್ಯೂವಲ್ ನೋಡಿ, ಕಬ್ಬನ್ ಪಾರ್ಕ್ ಒಳಗಡೆ ಇರ್ತಕ್ಕಂಥ ಬಿಲ್ಡಿಂಗ್ ಗಳನ್ನ ನಾವು ಕದ್ದು ಮುಚ್ಚಿ ರಿನ್ಯೂವಲ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಆಲ್ಟ್ ಇದು ಆಲ್ಟ್ರೇಷನ್ ಮಾಡ್ತೀವಿ ಅಂದ್ಬಿಟ್ಟು ಕಬ್ಬನ್ ಪಾರ್ಕ್ ಅವರೆಲ್ಲ ಅವ್ರಿಗೆ ಯಾವ ತರದ ಅವ್ರಿಗೆ ಬೇಕಾದ ತಕ್ಕಂತೆ ಅವ್ರು ಮಾಡ್ಕೊಳ್ತಾ ಇದಾರೆ, ಎಲ್ಲ ಅವ್ರ ಒಳಗಡೆ ಎಲ್ಲ ಕಟ್ಕೊಳ್ತಾ ಇದಾರೆ.
ಹ್ಮ್
ಆ ಈ ತರ ರಿನಿವೇಶನ್ ಅಂತ ಹೆಸರಲ್ಲಿ ಬೇಕಾದಷ್ಟು ದೊಡ್ಡ ಇನ್ನ ಭದ್ರವಾಗಿ ಬಿಲ್ಡಿಂಗ್ ಕಟ್ಕೊಳ್ತಾ ಇದೆ.
ಹ್ಮ್
ಅದಕ್ಕೆ ಇವರೆಲ್ಲ ಕೇಳಲ್ವೇ ರಿನಿವೇಶನ್ಗೂ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ.
ಎಸ್ ಎಸ್ ಸರ್, ಅದನ್ನ ಸಪರೇಟ್ ಅದನ್ನ ವಿಸ್ತಾರವಾಗಿ ಅದನ್ನ ಒಂದೊಂದೇ ಬಿಲ್ಡಿಂಗ್ ತಗೊಂಡು ಮಾಡೋಣ ಸರ್. ಈಗ ಸದ್ಯಕ್ಕೆ ಈ ಒಂದು ಆರ್ಟ್ ಪಾರ್ಕ್ ನಿಲ್ಸೋದಕ್ಕೆ ಈಗ ನೀವು ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀರಾ, ಮತ್ತೆ ಈಗ ಮುಂದೆ ಈ ಇವರ ಹೆಸರುಗಳನ್ನ ಬಹಿರಂಗ ಪಡಿಸಬೇಕು ಮತ್ತು ಇಲಾಖೆನೆ ತೋಟಗಾರಿಕೆ ಇಲಾಖೆ ಸಚಿವ ಇವರೆಲ್ಲ ಸೇರ್ ಪತ್ರಿಕಾಗೋಷ್ಠಿ ಮಾಡ್ಬೇಕು. ಹೌದು, ನಾವು ಒಳ್ಳೊಳಗೆ ಗುಜು ಗುಜು ಅಂತ ಹೇಳಿ ಮಾಡ್ಕೊಂಡ್ಬಿಟ್ಟಿದ್ದೋ, ಕದ್ದು ಮುಚ್ಚಿ ಮಾಡಿದ್ದೋ ತಪ್ಪಾಯ್ತು, ನಾವು ಮಾಡಲ್ಲ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡ್ಬೇಕು. ಏನಂತೀರಾ
ಅಲ್ಲ ಅಲ್ಲ ನಾವ್ ನಮಗೆ ಒಂದೇ ಒಂದ್ ಏನಂದ್ರೆ ಇನ್ನು ಮುಂದೆ ಅಧಿಕಾರಿಗಳು ಒಂದ್ ಹೇಳ್ಬೇಕು, ನಾವು ಕಬ್ಬನ್ ಪಾರ್ಕ್ ಒಳಗೆ ನಾವ್ ಯಾವ್ದು ಇನ್ನ ಯಾವ್ದು ಕನ್ಸ್ಟ್ರಕ್ಷನ್ ಆಗ್ಲಿ ಎನ್ಕ್ರೋಚ್ಮೆಂಟ್ ಆಗ್ಲಿ ಮಾಡಲ್ಲ.
ಸರ್? ಆಕ್ಟೇ ಇದೆಯಲ್ಲ ಸರ್ ನಿಮ್ದು?
ಅಲ್ಲಲ್ಲ, ಅದೊಂದು ಜೀವ ಮಾಡ್ಬೇಕು ಸರ್ಕಾರಕ್ಕೆ.
ಅಲ್ಲ ಅಲ್ಲ ಇಲ್ಲ ಇಲ್ಲ, ಆಕ್ಟೇ ಇದೆ, ನೀವು ಮಾಡಂಗಿಲ್ಲ, ನೀವು ನಿಮ್ಗೆ ಕಾನೂನೇ ಇದೆ.
ಅಲ್ಲ ಅಲ್ಲ ಇನ್ನು ಅಲ್ಲಲ್ಲ ಮಾಡಂಗಿಲ್ಲ, ಈ ವಿಷಯನೇ ಎತ್ತಬಾರ್ದು ಅವರು.
ಹಾ
ಅದನ್ನ ಪರ್ಮನೆಂಟ್ ಆಗಿ ನೀವು ಮಾಡ್ಬಿಡಿ. ಯಾವ್ದು ಇವನ್ ಇಲ್ಲಿರೋ ಇಲ್ಲಿರೋ ಇವಾಗ ಇರೋ ಬಿಲ್ಡಿಂಗ್ ಗಳನ್ನ ಖಾಲಿ ಮಾಡಿಸ್ಬೇಕು.
ಹ್ಮ್
ಯಾ ಮತ್ತೆ ಅಲ್ಲಿ ಯಾವ್ದು ರಿನ್ಯೂವಲ್ ಮಾಡಬಾರ್ದು.
ಅಲ್ಲ, public place and park ಆಕ್ಟೇ ಇದೆಯಲ್ಲ ಸರ್ ಕರ್ನಾಟಕ ಸರ್ಕಾರದ್ದೇ.
ಅಲ್ಲಲ್ಲ, park and park and play ground act ಇದೆ nineteen seventy five and nineteen ninety eight ಇದೆ.
ಹಾ ಹೌದು. ಹಾ
ನಾನ್ ಹೇಳ್ತಾರೆ ರಿನಿವೇಶನ್ ಮಾಡ್ತಾರೆ ಮತ್ತೆ ರಿನ್ಯೂವಲ್ ಮಾಡ್ತಾರಲ್ಲ, ಅದನ್ನು ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡ್ಬೇಕು, ಯಾವ್ದು ಮಾಡಬಾರ್ದು. ಟೆನ್ನಿಸ್ ಕ್ಲಬ್ ಇದೆಯಲ್ಲ, ಅಲ್ಲಿರೋ ಟೆನ್ನಿಸ್ ಕ್ಲಬ್ ಐಷಾರಾಮಿ ಅದು.
ಹ್ಮ್
ಅಲ್ಲಿರೋರ್ಗು ರಾತ್ರಿ ಎಲ್ಲ ಓಡಾಡ್ತಾರೆ, ಮಧ್ಯ ರಾತ್ರಿ ಮಧ್ಯರಾತ್ರಿ ಎಲ್ಲ ಕಾರ್ಗಳು ಓಡಾಡ್ತಾವೆ. ಇವರೆಲ್ಲ ರಿನ್ಯೂವಲ್ ಏನೋ ಹನ್ನೊಂದು ವರ್ಷಕ್ಕೆ ಮಾಡಿದ್ದು, ನಾನು ಹಿಂದೆನೆ ಇವ್ರ ಬಗ್ಗೆ ಎಲ್ಲ ಇದ್ ಮಾಡಿದ್ದೆ.
ಹ್ಮ್
ತೆಗೆದ ಅದನ್ನ ಹಂಗೆ ರಿನ್ಯೂವಲ್ ಮಾಡ್ಕೊಂಡು ಯಾರ್ ಮಾಡೋದು? ಆ ತೋಟಗಾರಿಕೆ ಇಲಾಖೆಯವರೇ.
ಎಸ್ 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 ಅಂದ್ರ
ಇದು ಇವ್ರನ್ನ ನಮ್ಗೆ ಒಳ್ಳೆ ಆಫೀಸರ್ ಇದ್ರೆ, ಸ್ಟ್ರಿಕ್ಟ್ ಆಫೀಸರ್ ಇದ್ರೆ ನಮ್ನ ಕಬ್ಬನ್ ಪಾರ್ಕ್ ಉಳಿಯುತ್ತೆ.
ಹ್ಮ್ ಹ್ಮ್
ಎಲ್ಲ ಎಲ್ಲ ತಿನ್ನವ್ರೆ ಬಂದ್ಬಿಟ್ರೆ ಎಲ್ಲ ತಿನ್ನಕ್ ಇನ್ಯಾರು ಇನ್ಯಾರು ಕೆಲಸ ಮಾಡ್ತಾರೆ?
ಇಲ್ಲ ಅಂದ್ರೆ ಇದೊಂದು I A S I P S ಅಧಿಕ ವಿಶ್ರಾಂತ ಅಧಿಕಾರಿಗಳ ಒಂದು ಐಷಾರಾಮಿ ಕ್ಲಬ್ ಆಗಿ ಕನ್ವರ್ಟ್ ಆಗ್ಬಿಡ್ತಿದ್ದು.
ಎಲ್ಲ ಇವ್ ಕಬ್ಬನ್ ಪಾರ್ಕ್ ಅಲ್ಲಿ ಇರೋದೆಲ್ಲ ಟೆನ್ನಿಸ್ ಕ್ಲಬ್ ಇರೋರೆಲ್ಲ I S I P S, Century club ಇರೋ I S I P S, ಆಮೇಲೆ ಇವರು ಬಿಲ್ಡರ್ಸ್ ಗಳು, ಇಲ್ಲಿರೋರು ಬಿಲ್ಡರ್ಸ್ ಗಳು, ಎಲ್ಲ ಟೆನ್ನಿಸ್ ಕ್ಲಬ್ ಅಲ್ಲಿ ಇರೋ ಬಿಲ್ಡರ್ಸ್ ಗಳು, ಆ ಎಲ್ಲ ಇವರ ಇವರೆಲ್ಲ ಎಲ್ಲ ರಿಯಲ್ ಎಸ್ಟೇಟ್ ಅವರು, ಆ ಎಲ್ಲ ಆಂಟಿ ಎಲಿಮೆಂಟ್ ಇರೋರು, ಎಲ್ಲ ಇಲ್ಲಿರೋ ಕ್ಲಬ್ಗಳು ಇರೋರು ಅವರೇ.
ಹ್ಮ್ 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 ಹ್ಮ್
ಅವ್ರಿಗೆ ಯಾಕಂದ್ರೆ ಇಲ್ಲಿ ಯಾರು ಬಂದು ರೈಡ್ ಮಾಡಕ್ ಬರಲ್ಲ.
ಹ್ಮ್
ಎಲ್ಲ ಏನನ್ ಕೆಲ್ಸ ಆಗ್ಬೇಕು ಎಲ್ಲ ಇಲ್ಲಿ ತಗೊಳೋದು ಬಿಡೋದು ಡೀಲಿಂಗ್ಸ್ ಎಲ್ಲ ಇಲ್ಲಿ ನಡೀತಾರೆ ಟೆನ್ನಿಸ್ ಕ್ಲಬ್ ಅಲ್ಲಿ.
ಹ್ಮ್ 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 ಹ್ಮ್
ಇಲ್ಲಿ ಎಲ್ಲಾ ತರ ವಿಷಯ ಆಗಿದೆ, ಎಲ್ಲ ಎಲ್ಲಾ ತರ ನಡೆಯುತ್ತೆ.
ಎಸ್ ಎಸ್ ಇದನ್ನ ವಿಸ್ತಾರವಾಗಿ ಮಾತಾಡೋಣ ಸರ್. ಮತ್ತೆ ನಾವು ಅಲ್ಲೇ ಸ್ಪಾಟ್ ಹೋಗೋಣ, ಮತ್ತೆ ಇದನ್ನು ಕಂಟಿನ್ಯೂ ಮಾಡೋಣ ಹೋರಾಟವನ್ನ. ಸದ್ಯಕ್ಕೆ ಆರ್ಟ್ ಪಾರ್ಕ್ ನಿಂತಿದೆ ಅಂತ ಹೇಳಿ ಆ ಬರೀ ತೆರೆಮರೆ ಆಟವನ್ನ ನಿಲ್ಲಿಸಿದ್ದಾರೆ ಅಷ್ಟೇ. ಆದ್ರೆ ಒಳಗಡೆ ಮಾತ್ರ ನಿಲ್ಲಿಸಿರತಕ್ಕಂತ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ತಾವು ಹೋರಾಟನ ಮುಂದುವರಿಸಿ ರಾಜ್ಯಪಾಲರು ಇದಕ್ಕೆ ಮಧ್ಯಪ್ರವೇಶ ಮಾಡೋ ಹಾಗೆ ಮಾಡಿದಾಗ ಮಾತ್ರ ಬಹುಶಃ ಅಧಿಕೃತ ಒಂದು ಆದೇಶವನ್ನು ಹೊರಡಿಸೋಕ್ ಸಾಧ್ಯ. ಅವಾಗ ಮಾತ್ರ ನೀವು ಈ ಆರ್ಟ್ ಪಾರ್ಕ್ ನಿಲ್ಸಕ್ ಸಾಧ್ಯ.
ಇಲ್ಲ, ಇವ್ರಿಗೆ ಏನಿಲ್ಲ, ಅಲ್ಲಿ ಕೋರ್ಟ್ ಅಲ್ಲಿ ಆದ್ರೆ ಇವರೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ಹಾ ಎಸ್ ಎಸ್ ಎಸ್
ನ್ಯಾಯಾಲಯಕ್ಕೆ ಹಾಕಿದ್ರೆ ನ್ಯಾಯಾಲಯದಲ್ಲಿ ನಾವು ಮಾಡಲ್ಲ ಅಂತ ಅಲ್ಲಿ ಬಂದು ಕೊಡ್ತಾರೆ ಅಷ್ಟೇ.
ಎಸ್ ಎಸ್
ಅಲ್ಲಿವರೆಗೂ ಇವ್ರು ಮರ್ಯಾದೆ ಹೋಗೋವರೆಗೂ ಇವರು ಬರಲ್ಲ.
ಹ್ಮ್ ಹ್ಮ್
ಇವರಿಗೆ ಇವಾಗ ಕೊಟ್ರೆ ಮರ್ಯಾದೆ ಉಳ್ಕೊಳ್ಳುತ್ತೆ.
ಹ್ಮ್
ಸ್ಟೇಟ್ಮೆಂಟ್ ಇವಾಗ ಏನಾದ್ರು ಕೊಟ್ರೆ ಅವ್ರು ಮರ್ಯಾದೆ ಉಳ್ಕೊಳ್ತಾರೆ. ಇಲ್ಲ ಅಂದ್ರೆ ನಾವು ಕೋರ್ಟ್ಗೆ ಹಾಕೋದಂತ ಹಣ್ಣ ನೂರಕ್ ನೂರು ಸತ್ಯ.
yes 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 thank you sir.
ಆವಾಗ ಅಲ್ಲಿ ಬಂದು ಆವಲ್ಲಿ ಬಂದು ತಪ್ಪಾಯ್ತು, ನಾವು ಆಗ ನಾವು ಕಟ್ಟಲ್ಲ ಅಂತ ಅವಾಗ ಹೇಳಿದ್ರೆ ಅವಾಗ ಮುಗ್ದೋಯ್ತಲ್ಲ ಅವಾಗ.
Yes yes thank you sir, thank you.
Okay.
Xi'an ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.